ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಕುರಿತಾಗಿ ಕೆಲವೊಂದು ಗೊಂದಲಗಳಿವೆ. ಯಾಕೆಂದರೆ ಕೆಲವೊಂದು ಕ್ಯಾಲೆಂಡ್ರ್ಗಳಲ್ಲಿ ಆಗಸ್ಟ್ 1ನೇ ತಾರೀಕು ಹಬ್ಬ ಇದೆ ಎಂದು ಕೊಟ್ಟಿದ್ದಾರೆ, ಇನ್ನು ಕೆಲವೊಂದು ಕ್ಯಾಲೆಂಡ್ರಲ್ಲಿ ಆಗಸ್ಟ್ 8ನೇ ತಾರೀಕು ಹಬ್ಬ ಇದೆ ಎಂದು ಕೊಟ್ಟಿದ್ದಾರೆ. ವರಮಹಾಲಕ್ಷ್ಮಿ ವ್ರತನ ಹಾಗಾದರೆ ಯಾವ ದಿನ ಆಚರಣೆ ಮಾಡಬೇಕು ಎಂದು ತುಂಬ ಜನ ಕನ್ಫ್ಯೂಸ್ ಆಗಿದ್ದೀರಾ. ನಿಮಗೆ ಯಾವ ದಿನಾಂಕ ಅನುಕೂಲವಾಗುತ್ತೋ ಆ ದಿನಾಂಕದಂದು ಪೂಜೆಯನ್ನು ಮಾಡ್ಕೋಬಹುದು. ನೋಡಿ, ಮೊದಲನೆಯದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ದಿನ ನಾವು ಪೂಜೆಯನ್ನು ಮಾಡ್ತಾಯಿದ್ವಿ ಹಾಗೂ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಮಾತ್ರವಲ್ಲದೆ ಹುಣ್ಣಿಮೆಗೆ ಹತ್ರ ಇರುವಂತಹ ಯಾವ ಶುಕ್ರವಾರ ಇರುತ್ತೋ ಅಂತಹ ಶುಕ್ರವಾರ ಪೂಜೆ ಮಾಡಬೇಕು ಎಂದು ಕೂಡ ವ್ರತದ ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ಸಾಕಷ್ಟು ಜನ ಹುಣ್ಣಿಮೆಗೆ ಹತ್ತಿರ ಇರುವಂತಹ ಶುಕ್ರವಾರವನ್ನು ಪರಿಗಣನೆ ಮಾಡ್ತಾ ಇಲ್ಲ. ಬರೀ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಪೂಜೆ ಮಾಡಬೇಕು ಎಂದು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಇನ್ನು ಈ ಒಂದು ಗೊಂದಲ ಬರುವುದಕ್ಕೆ ಕೂಡ ಒಂದು ಕಾರಣ ಇದೆ. ಅದು ಏನೆಂದರೆ, ಈ ಸಲ ಬಂದಿರುವಂತಹ ಭೀಮನ ಅಮಾವಾಸ್ಯೆ. ಮೊದಲನೆಯದಾಗಿ ಭೀಮನ ಅಮಾವಾಸ್ಯೆ ಯಾವತ್ತು ಬಂದಿತ್ತು, ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಯಿತು ಎಂದು ನೋಡಿದರೆ ನೀವು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಮಾಡಬೇಕು ಎಂದು ತಿಳಿಯುತ್ತದೆ. ನೋಡಿ, ಭೀಮನ ಅಮಾವಾಸ್ಯೆ ಈ ವರ್ಷ ಜುಲೈ 24 ಅಂದರೆ ಗುರುವಾರ ಬಂದಿತ್ತು. ಅಮಾವಾಸ್ಯೆ ಗುರುವಾರ ಬಂದಿರುವುದರಿಂದ ಮಾರನೇ ದಿವಸ ಶುಕ್ರವಾರ, ಮೊದಲನೆಯ ವಾರ, ಶ್ರಾವಣದ ಮೊದಲನೇ ಶುಕ್ರವಾರ ಎಂದು ಕನ್ಸಿಡರ್ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಹಾಗೆ ಮೊದಲನೇ ಶುಕ್ರವಾರದ ಪೂಜೆಯನ್ನು ಅವತ್ತೇ ಬಹಳ ಜನ ಮಾಡಿದಿರ ಅನಿಸುತ್ತೆ. ನೀವು ಭೀಮನ ಅಮಾವಾಸ್ಯೆ ನೋಡಿದರೆ ಭೀಮನ ಅಮಾವಾಸ್ಯೆ ತಿಥಿ 24ನೇ ಮಾರ್ನಿಂಗ್ ಅಂದರೆ ಗುರುವಾರ 2:28 AM July 24ಕ್ಕೆ ಆರಂಭವಾಗಿ 12:40 AM July 25ಕ್ಕೆ ಮುಗಿದಿದೆ. ಅಂದರೆ ಅಮಾವಾಸ್ಯೆಯ ತಿಥಿ ಜುಲೈ 25ಕ್ಕೆ ಇರುವುದರಿಂದ ಅವತ್ತಿನ ದಿವಸ ಮೊದಲನೇ ಶುಕ್ರವಾರ ಅಂತ ಕನ್ಸಿಡರ್ ಮಾಡೋದಕ್ಕೆ ಆಗುವುದಿಲ್ಲ. ಅದು ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಅಲ್ಲ. ಹಾಗಾಗಿ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುವುದಕ್ಕೆ ತುಂಬಾ ಸೂಕ್ತವಾಗಿರುವಂತಹ ದಿನ. ಇನ್ನು ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯು ಕೂಡ ಈ ಶುಕ್ರವಾರಕ್ಕೆ ಅಂದರೆ ಆಗಸ್ಟ್ 8ನೇ ತಾರೀಕು ಇರುವಂತಹ ಶುಕ್ರವಾರಕ್ಕೆ ತುಂಬ ಹತ್ತಿರವಾಗಿದೆ. ಹಾಗಾಗಿ ಅವತ್ತೇ ಮಾಡುವಂಥದ್ದು ತುಂಬ ಸೂಕ್ತವಾಗಿದೆ. ಇವಾಗ ಶ್ರಾವಣ ಮಾಸದ ಹುಣ್ಣಿಮೆ ಯಾವತ್ತು, ಹಾಗೆ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯಗೊಳ್ಳುತ್ತದೆ ಎಂದು ಇದೇ ವಿಡಿಯೋದಲ್ಲಿ ತಿಳಿಯೋಣ. ಸೊ ನಿಮಗೆ ಕ್ಲಾರಿಟಿ ಸರಿಯಾಗಿ ಸಿಗುತ್ತೆ.
ಶ್ರಾವಣ ಮಾಸದ ಹುಣ್ಣಿಮೆ ಆಗಸ್ಟ್ 9 ಶನಿವಾರ ಬಂದಿದೆ. ಹುಣ್ಣಿಮೆ ತಿಥಿ ಆರಂಭವಾಗುವಂಥದ್ದು ಮಧ್ಯಾಹ್ನ 2:12ಕ್ಕೆ, ಅಂದರೆ ಆಗಸ್ಟ್ 8 2:12, ಅಂದರೆ ಅದು ಶುಕ್ರವಾರದಿಂದ 1:24 ಮಧ್ಯಾಹ್ನ ಆಗಸ್ಟ್ 9ರವರೆಗೆ ಇಲ್ಲಿ ಹುಣ್ಣಿಮೆಯ ತಿಥಿಯನ್ನು ನಾವು ಸೂರ್ಯೋದಯ ಉದಯವಾಗುವಂಥ ತಿಥಿ ಯಾವ ದಿನ ಬಂದಿರುತ್ತೋ ಅವತ್ತಿನ ದಿವಸ ಆಚರಣೆ ಮಾಡಬೇಕಾಗುತ್ತೆ. ಹಾಗಾಗಿ ಆಗಸ್ಟ್ 9ನೇ ತಾರೀಕು ಹುಣ್ಣಿಮೆ ಇರೋದು ಅಂದರೆ ಶನಿವಾರ ದಿವಸ. ಹಾಗಾಗಿ ಹುಣ್ಣಿಮೆಗೆ ಹತ್ತಿರ ಇರುವಂತಹ ಶುಕ್ರವಾರ ಅಂದರೆ ಅದು ಆಗಸ್ಟ್ 8ನೇ ತಾರೀಕು. ಅದಕ್ಕೆ ಅವತ್ತಿನ ದಿವಸವೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕೆಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನು ಆಗಸ್ಟ್ 8ನೇ ತಾರೀಕು ಶುಕ್ರವಾರ ದಿನ ಆಚರಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಲಭಿಸ್ತಾ ಇದೆ. ಹಾಗೆ ಒಳ್ಳೆಯ ಯೋಗದಿಂದಲೇ ಈ ಹಬ್ಬ ಬರ್ತಾ ಇರುವುದರಿಂದ ಆಗಸ್ಟ್ 8ನೇ ತಾರೀಕು ಹಬ್ಬ ಮಾಡುವುದು ತುಂಬಾ ಸೂಕ್ತ ಎಂದು ಹೇಳುತ್ತಾರೆ. ಹಾಗೂ ಕೆಲವೊಬ್ಬರು ಆಗಸ್ಟ್ 1ನೇ ತಾರೀಕು ಶುಕ್ರವಾರದ ದಿವಸನೇ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ದೀವಿ ಅನ್ನೋರು ಖಂಡಿತವಾಗಿಯೂ ಮಾಡಬಹುದು. ಯಾಕಂದರೆ ಶ್ರಾವಣ ಮಾಸದ ಪ್ರತಿ ಶುಕ್ರವಾರವೂ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಕೊಂಡು ಬಂದಿರ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ಮುಗಿದ ನಂತರ ಬರುವಂಥ ಶುಕ್ರವಾರ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬಹುದು. ಆದರೆ ವ್ರತದ ಪುಸ್ತಕದಲ್ಲಿ ತಿಳಿಸಿರೋ ಹಾಗೆ ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರ, ಅದರಲ್ಲೂ ಹುಣ್ಣಿಮೆಗೆ ಹತ್ತಿರ ಇರುವಂತಹ ಶುಕ್ರವಾರ ಪೂಜೆ ಮಾಡಿದರೆ ತುಂಬಾ ಶ್ರೇಷ್ಠ ಎಂದು ಹೇಳಿದ್ದಾರೆ. ಅದಕ್ಕಾಗಿ ಈ ಒಂದು ದಿನಾಂಕವನ್ನು ನಾನು ಸೂಚಿಸ್ತಾ ಇದ್ದೀನಿ, ಆಗಸ್ಟ್ 8ನೇ ತಾರೀಕು ಹಬ್ಬ ಮಾಡೋದಕ್ಕೆ ಸೂಕ್ತ ದಿನ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು ಮತ್ತು ಆ ದಿನ ಮಾಡಿದರೆ ಏನು ಶ್ರೇಷ್ಠ ಎಂದು ಈ ಮಾಹಿತಿ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.